ಚೆನ್ನಾಗಿ ನೋಡ್ಕೊರತ್ತೆ, ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಹೌದ್ ಹೌದ್, ಈಗಿನವ್ರು ಬಾಳ್ ನೋಡ್ಕೋತಾರ್ರಿ.
ಈಗಿನ ನೀ ಹಂಗ ಅನ್ಬೇಡ ಬಸಣ್ಣ.
ಹೌದ್ ಹೌದು.
ಆಗಿನ ಕಾಲದಾಗ ಹೇಮರೆಡ್ಡಿ ಮಲ್ಲಮ್ಮ ತನ್ನ ಅತ್ತಿ ಸೇವಾ ಮಾಡ್ತಿದ್ಲು.
ಹೆಂಗ್ರಿಪ್ಪ ಅದು?
ಹೆಂಗ ಮಾಡ್ತಿದ್ರಪ್ಪ ಅಂತ ಕೇಳಿದ್ರ, ಒಂದು ದಿನ ನಡು ಮನಿ ಒಳಗ ಅತ್ತಿನ ಕುರ್ಚಿ ಮೇಲೆ ಕುಣಿಸಿ ಮಲ್ಲಮ್ಮ ಅತ್ತಿ ಕಾಲು ಒತ್ತುತ್ತಿದ್ಲು.
ಹೆಂಗ್ರಿವಾ? ಹಾ ಹಾ, ನೆಲ ಮ್ಯಾಗ ಕೂತ್ರೆ ಕುರ್ಚಿ ಮ್ಯಾಗ ಕೂತಿರ ಅವರು?
ಅತ್ತಿನ ಕುರ್ಚಿ ಮೇಲೆ ಕುಣಿಸಿದ್ಲು, ತನ್ನ ನೆಲಕ್ಕ ಕೂತ ಅತ್ತಿ ಕಾಲು ಒತ್ತುತ್ತಿದ್ಲು.
ಹೌದ್ರಿಪ್ಪ.
ಆದ್ರೆ ಕೆಟ್ಟ ಅತ್ತಿ ಬಾಳ ಕಾಟ ಕೊಡ್ತಿದ್ಲು ಮಲ್ಲಮ್ಮಗ.
ಏನ್ ಮಾಡ್ತಾಳ್ರಿಪ್ಪ ಪದ್ಮಾವತಿ?
ಮಲ್ಲಮ್ಮ ಕೂತ್ರು ಮನಸ್ಸಿಗಿರ್ತಿದಿಲ್ಲ, ನಿತ್ರು ಮನಸ್ಸಿಗಿರ್ತಿದಿಲ್ಲ.
ಹೌದು.
ಸಸಿ ಕಾಲು ಒತ್ತಾಳ, ಸುಮ್ಮ ಒತ್ತಿಸ್ಕೋಬೇಕಿಲ್ರಿ.
ಏನ್ ಮಾಡಿಲ್ರಿಪ್ಪ ತಾಯಿ ಅತ್ತಿ?
ಅತ್ತಿ ಜಾಡೀಶ್ ಮಲ್ಲಮ್ಮನ ಒತ್ತು ಬಿಟ್ಲು.
ಹಾ ಹಾ.
ಮಲ್ಲಮ್ಮ ದೂರ ಹೊತ್ತು ಹೋಗಿ ಬಿದ್ಲು.
ಅವಾಗ ಮಲ್ಲಮ್ಮ ಏನ್ ಮಾಡ್ತಾಳ್ರಿಪ್ಪ?
ಮತ್ತೆ ಎದ್ದು ಬಂದು ಓಡಿ ಓಡಿ ಬಂದ ಅತ್ತಿ ಕಾಲು ಒತ್ತಕತ್ಲು.
ಹಾ ಹಾ.
ಅತ್ತಿ ಕೇಳ್ತಾಳ, ಏ ಮಲ್ಲಿ, ಏ ಮಲ್ಲಿ.
ಏನತ್ರಿಪ್ಪ? ಏ ಮಲ್ಲಿ. ಹೌದು.
ಇಲ್ಲಿ ಯಾರೇ ಮಲ್ಲಮ್ಮ ಇದ್ರ ಸಿಟ್ಟು ಮಾಡ್ಕೋಬೇಡ್ರಿ.
ಏ ಹಂಗ ಹೇಮರೆಡ್ಡಿ ಮಲ್ಲಮ್ಮಗಂದಾರಲ್ರಿ, ನಿಮಗಲ್ರಿ.
ನಿನಗ ನಾಚಿಕೆರೆ ಬರ್ತೈತಿಲ್ಲೋ ಮಲ್ಲಿ, ನಿನಗ ಎಟ್ಟು ಒದ್ರು ಎಟ್ಟು ಬಡದ್ರು ಮತ್ತ ಬಂದು ನನ್ನ ಕಾಲೇ ಒತ್ತೈತಿಯಲ್ಲ, ನಿನಗ ನಾಚಿಕೆರೆ ಬರ್ತೈತಿಲ್ಲ ಅಂದ ಕಾಲಕ್ಕೆ ಹೇಮರೆಡ್ಡಿ ಮಲ್ಲಮ್ಮ ಹೇಳ್ತಾಳ ಕೇಳ್ರಿ.
ಹೌದು. ಏನಂತಾಳ್ರಿಪ್ಪ ಹೇಮರೆಡ್ಡಿ ಮಲ್ಲಮ್ಮ?
ಅತ್ತಿ ನೀ ಒಂದಲ್ಲ ಹತ್ತು ಬಡದ್ರು ನನಗೆ ಸಿಟ್ಟಿಲ್ಲ, ಆದ್ರ ನೀ ಬಡಿಯೋದು ಬಡಿತಿಕ್ಕರೆ ನಿನ್ನ ಕೈಲೆ ಕಾಲೇ ಒದ್ಯಾಕ ಹೋಗಬೇಡ.
ಹೌದು. ಹಾ ಹಾ. ಹೌದ್ರಿಪ್ಪ.
ಇನ್ನ ಬಡಿಯಕ್ಕಿದ್ದೆ ಅಂದ್ರ ಒಂದು ಬಡಗಿ ತಗೊಂಡು ಬಡಿ, ಯಾಕಂದ್ರ ಇನ್ನ ನಂದು ತಡ್ಕೊಳ್ಳಟ್ಟು ಶಕ್ತಿ ಬಿಸಿ ರಕ್ತ ನನ್ನ ಬಲ್ಲೆ ಅದ.
ಹೌದು. ಹೌದ್ರಿಪ್ಪ.
ಆದ್ರ ನಿನಗೂ ವಯಸ್ಸಾಗ್ಯದ, ನಿನ್ನ ಹಣ್ಣನ ತೊಗಲದ, ನೀ ಜೇರ್ ಕಡ್ತ ಒದ್ಯಾಕ ಹೋಗಿ ಕೈಯರೆ ಕಾಲರೆ ಮುರ್ಕೊಂಡಿ ಮೊದಲು ನೀ ಜಾಕಿರತ್ತೆ.
ಅಣ್ಣನ ತಗಲದ. ಹೌದು
ಹೇಮರೆಡ್ಡಿ ಮಲ್ಲಮ್ಮ ಅಂತ ಸೇವಾ ಅತ್ತಿದ ಮಾಡ್ತಿದ್ಲು.
ಹೌದ್ ಹೌದ್ರಿಪ್ಪ. ಅಕ್ಕವ್ರ, ನಿಮಗೊಂದು ಮಾತು ಹೇಳ್ತೀನಿ ನಾ.
ಯಾಕ ಏನತ್ತ?
ಅವಾಗ ಆಗಿನ ಹೇಳಿದಾಗ ಅತ್ತಿ ಪದ್ಮಾವತಿ ಸೇವಾ ಹೇಮರೆಡ್ಡಿ ಮಲ್ಲಮ್ಮ ಮಾಡ್ಯಾಳ್ರಿ.
ಹೌದು,
ಆ ಇಲ್ಲ ನಮ್ಮ ಅವ್ವನ ಬಳಗಕ್ಕೆ ಅತ್ತಿ ಆದವ್ರು ನಿಮ್ಗೊಂದ್ ಕೈ ಮುಗಿದು ಹೇಳ್ತೀನಿವ.
ಏನತ್ತ?
ಅವಾಗ ಅತ್ತಿ ಪದ್ಮಾವತಿ ಸಸಿನ ಒದ್ದಾಡ್ತ ನಿಮ್ಮ ಸಸ್ಯಾರ ನೀವೇನ್ ಒದಿಲಾಕ್ ಹೋಗ್ಬೇಡ್ರಿವ.
ಅವರು ಹೋಗಿ ಒದ್ಯಾವ್ರ ಮತ್ತ
ನಿಮ್ಮ ಸಸ್ಯಾರ ಜಾರ್ ಕರ್ತ ವಾದ್ರಿ ಅಂದ್ರ ಹೊಳ್ಳಿ ಬಂದು ನಿಮ್ಮ ಕಾಲು ಒತ್ತಾಲ್ರಿ, ನಿಮ್ಮ ಕುತ್ತಿಗೆನ ಒತ್ತಾಳ್ರಿ.
ಮತ್ತ ಅಂತ ಸಸ್ತಾರ ಅದಾರಂತ ನೀ ಹೇಳತ್ತಿ ಬಸಣ್ಣ.
ಅಕ್ಕವ್ರ,
ಆದ್ರ ಮಾಡಲಿಗೆ ಗ್ರಾಮದೊಳಗ ಅಂತ ಸಸ್ತಾರಿಲ್ಲ.
ನಿಮ್ಗೊಂದ್ ಮಾತು ಹೇಳ್ತೀನಿ ಕೇಳ್ರಿ.
ಏನತ್ತ?
ಮಾನ್ಯ ನಾ ಹಾಡ್ಕಿ ಹಾಡ್ಕಿ ಬಂದಿರ್ಲಿಕ್ಕ ಮಾನ್ಯ ನಮ್ಮ ಅವ್ವನ್ ಕೊಲ್ತಿತ್ ನಾನು ಹೆಂಡ್ತಿ.
ಅಂದ್ರ ಹೆಂಡತಿಗೆ ನೀ ಬಾಳ ಸಪೋರ್ಟ್ ಅದಿ ಅನ್ನಕತ್ತಿ, ನಿಮ್ಮ ಹೋಗದಿಲ್ಲ.
ಏ ನಮ್ಮ ಅವ್ವ ಸಪೋರ್ಟ್ ಅದ ನಾನು. ಹೌದಿವ ಹೌದು.
ಆದ್ರ ಕುತ್ತಿಗೆ ಒತ್ತಂತ ಸಸ್ತಾರ ಈ ಊರಾಗಿಲ್ಲ.
ಇಲ್ವಾ ಇಲ್ಲ.
ಯಾಕಪ್ಪ ಕೇಳಿದ್ರೆ ಈಗ ನಿನ್ನ ಮುಂದಾನ ಸದ್ಯ ಈ ಅಪ್ಪನ ಪೌಳ್ಯಾಗ ಪ್ರೂಫ್ ತೋರಿಸ್ತೀನಿ.
ಏ ಪ್ರೊಪ್ ತೋರ್ಸಲ್ಲ ನೋನು.
ಅತ್ತಿ ಮ್ಯಾಲೆ ಎಷ್ಟು ಜೀವದಾರನು ಸದ್ಯ ಪ್ರೂಫ್ ತೋರಿಸ್ತೀನಿ ಬಸಣ್ಣ.
ಹೆಂಗ್ರಿವ?
ಈಗ ತವ್ರ ಮನಿಯೊಳಗ ಇದ್ದಾಗ ನೀವೆಲ್ಲಾರು ಕೂಡಿ ತಾಯಿ ಸೀರೆ ತಗೊಂಡು ಒಗಿಲಿಕ್ಕೆ ಹೋಗಿರ್ತೀರಿ.
ಏ ಹಳ್ಳಕ್ ಹೋಗಿರ್ತಾರಿವ.
ಏನು ಸುಡಗಾಡ ಹೋಗ್ತಾರ.
ಏ ಇಲ್ಲ, ಹಳಕ್ಕ ಹೋಗ್ತಾರ್ರಿ.
ತಾಯಿ ಸೀರೆ ತಗೊಂಡು ಒಗಿಲಿಕ್ ಹೋಗಿರ್ತೀರಿ.
ಹಾ ಹಾ
ಇದು ನನ್ನ ತಾಯಿ ಸೀರೆ ಅಂತ ತಿಳ್ಕೊಂಡು ಪ್ರೀತಿ ಇಟ್ಟುಕೊಂಡು ಸಾಬನ ಹಚ್ಚಿ ತಿಕ್ಕಿ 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 ಒಗದಿರಲ್ಲ,
ತಿಳ್ಕೊಂಡು ಕಾಜಿ ಇಟ್ಕೊಂಡು ಸರ್ಪೆಕ್ ಸಾಬಾನ್ ಹಾಕಿ, ವೀರ್ ಸಾಬಾನ್ ಹಾಕಿ, ನಿರ್ಮಾ ಪುಡಿ ಹಾಕಿವ.
ನಿನಗೆ ಹೆಂಗ್ ಗೊತ್ತ?
ನಾನು ಹೋಗಿ ನಮ್ಮ ಮೋಹನ್ ಹೋಗಿ ಯಾಕ್ರಿ?
ಅದನ್ನು ಮಾಡಿ ತಾಯಿ ಸೀರೆ ಮ್ಯಾಲ ಎಷ್ಟು ಪ್ರೀತಿ ಇಟ್ಟು ಒಗದಿರಲ್ಲ, ನೀವು ಗಂಡನ ಮನೆಗೆ ಹೋದ ಕಾಲಕ್ಕ ಅತ್ತಿ ಸೀರೆ ತಗೊಂಡು ಒಗಿಲಿಕ್ ಹೋಗಿರ್ತೀರಿ.
ಹೌದ್ರಿ, ಹೌದು. ಏನ್ ಮಾಡತ್ರಿವ? ಏ ಹೋಗಿರ್ತಾರಿಪ್ಪ, ಹೋಗಿರ್ತಾರೋ.
ಇದು ನನ್ನ ಅತ್ತಿ ಸೀರೆ ಅಂತ ತಿಳ್ಕೊಂಡು ಪ್ರೀತಿ ಇಟ್ಟುಕೊಂಡು ಕಾಳಜಿ ಇಟ್ಟುಕೊಂಡು ಸಾಬನ ಹಚ್ಚಿ ಒಬ್ಬರೇ ಹಸನಾಗ ಹೋಗಿದ್ರಿ. ನಂಗೆ ಕೈ ಹತ್ತಿರವ ನೋಡುನು.
ಹೌದು, ಪ್ರಶ್ನೆ ಇಲ್ಲೈತಿ ಮುದುಕ್ಯ.
ಅತ್ತಿ ಮೇಲೆ ಪ್ರೀತಿ ಇದ್ದವ್ರು ಎತ್ತರಿವ.
ಒಟ್ಟ ಇಲ್ಲಿ ಒಟ್ಟ
ನಮ್ಮ ಅತ್ತಿಗಳು ಎಲ್ಲದಾರ ಅವರೇ ಎತ್ತವ್ರಲ್ಲ.
ಅಕ್ಕವ್ರ ಅಲ್ಲಿ ನೋಡ್ರ ನಮ್ಮ.
ಏ ನಮ್ಮ ಅತ್ತಿಗಳು ದಾರ ಗಪ್ಪ, ನಮ್ಮ ಅತ್ತಿಗಳೇ
ಹಾ ಹೇಳ್ರಲ್ಲ, ನಮ್ಮ ಅವುಗಳು ಒಟ್ಟ ಸುಳ್ಳು ಮಾತಾಡಂಗ ಕರೆ ಇದ್ದಕ್ಕಿದ್ದಂಗ ಹೇಳ್ತಾರ ಹೋಗದ.
ಯವ ನೀ ಒಗದಿ ನಾನು ನೋಡಿಲ್ಲ ಅತ್ತಿ, ನೀರೇ ಕೈ ಹತ್ತಲ್ಲ.
ಹ್ಞೂ ನೋಡ್ಯಾರ ಅವ್ರಿ ಈ ಮಾಡತ್ತಿರೋ
ಅಲ್ಲಿ ನೋಡಲ್ಲಿ ಎದ್ದು ನಿಂತು ಕೈ ಹತ್ತಾರ, ಬಾಳ ಜೀವದಾರು.
ಅಕ್ಕವ್ರ ಅವ್ರ.
ಯವ ನೀವ್ ಯಾರು ಒಗದಿಲ್ಲ, ನಿಮ್ಮ ಅತ್ತಿಗಳು ಬಂದಾರ ತಂಜಬೇಡ್ರಿ ನೀವು.
ಇಲ್ಲಿ ನಿಮಗೊಂದ್ ಮಾತಾಡ್ತೀನಿ ನಾನು.
ಏನತ್ತ
ಆ ಕಡೆ ಅವ್ವಗಳು ಕೈ ಮಾಡ ನಿಮಗ ಒಗದ ಸೀರೆ ಒಗದ ಅಂತ ಹೇಳತ್ತಿಲ್ರಿ.
ಮತ್ತ
ಯವ್ವ ನಾವೇನ ಅತ್ತಿ ಸೀರೆ ಒಗದಿಲ್ಲ, ಒಗದೋದಿ ಕರೆ ಸಾಬನ್ ಹಚ್ಚಲ್ಲಿ ಒಗದಾರತ್ತವ್ರು.
ಕರೆ ಕೆಲವೊಂದಿಷ್ಟು ಜನ ಒಗದಾರ ಕರೆ ಸುಮ್ಮ ಜನರ ಕೈ ನಾಚಿ ಕೈ ಎತ್ತವರವರು.
ನೋಡಿ ನಮ್ಮ ಅಪ್ಪನ ಬಾಳ ಕುಲು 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 ಹೆಂಗ್ ನಗ್ತದ ಪೀಡ ಆ ಕಡೆ ಹೋಯ್ತಂದ್ರ ಅವ್ರು.
ನಮ್ಮವ್ವ ಅತ್ತಾಳ, ಈಗಿನ ಸತ್ಯಾರ್ದ ಹೇಳಬೇಡಿ ಯವ್ವ, ನನಗ ನನ್ನ ಸೀರೆನ ಒಗದಾರತ್ತೆ ಹೇಳಾಕತ್ತಾರ.
ಹಾ ಹಾ ಹೌದ್ ಹೌದ್ರಿಪ್ಪ, ಹೌದು.
ನಮ್ಮ ಅಪ್ಪಗಳು ನೋಡಿ ಎಷ್ಟು ಕುಲು ಕುಲು ನಗಾಕತ್ತಾರ, ಪೀಡ ಆ ಕಡೆ ಹೋಯ್ತಂದ್ರು.
ಏ ಐತ್ರಿಪ್ಪ, ಐತಿ.
ನಮ್ಮ ಅಪ್ಪಗೂ ಒಂದು ಮಾತು ಕೇಳ್ಬೇಕು ಅನ್ನೋ ಪ್ರೀತಿ ಆಗ್ಯದ ಬಸನ್ನ.
ಏನ್ ಕೇಳ್ಬೇಕತ್ರಿವ?
ಏನ್ ಕೇಳ್ಬೇಕಾಗ್ಯದ ನೋಡು.
ಏನ್ರಿಪ್ಪ?
ನಮ್ಮ ತಂದೆ ಬಳಗಕ್ಕ ಒಂದು ಟೇಬಲ್ ಮ್ಯಾಲ ಒಂದು ಗ್ಲಾಸ್ ಒಳಗ ಹಾಲ, ಇನ್ನೊಂದು ಗ್ಲಾಸ್ ಒಳಗ ದಾರು ಇಟ್ಟಾಗ,
ಹಾ ಹಾ ಹೌದ್. ದಾರು ಒಂದ ಬಿಪಿರಮ್ ಹಾವೇರ್ಸ್ ಬೆಂಗಳೂರು ಒಟ್ಟಿ ಮಿರ್ಚಿ ಚಾಪ್ ಇವನ್ರಿ.
ನನಗ್ ಗೊತ್ತಿಲ್ಲಪ್ಪ, ಒಂದು ಗ್ಲಾಸ್ ಒಳಗ ಹಾಲ ಇನ್ನೊಂದು ಗ್ಲಾಸ್ ಒಳಗ ದಾರು ಇಟ್ಟಾಗ ದಾರು ಮ್ಯಾಲ ಎಷ್ಟು ಪ್ರೀತಿ ಇಟ್ಟು ಒಂದು ಹನಿನೂ ತೆಳಗ ಚೆಲ್ಲಲಾರ್ದೆ.
ಹಾ ಹಾ ಹೌದು. ಎಟ್ಟು ಕಾಜಿ ಇಟ್ಟು ಎಲ್ಲರೂ ಹೆಚ್ಚು ಬಿದ್ದಿತ್ತು ತಂದು ಬಾಳ್ ಹಾಕಿ ಎರಡೇ ಹಣಿ ಸದಾಶಿವ ಮುತ್ತಾಗಿ ಬಿಟ್ಟು.
ಎಟ್ಟ ಅನುಭವದ ನೋಡ್ರಿ ಮಗಗ.
ಹೌದ್ ಹೌದ್ರಿವ.
ಒಂದ್ ಹನಿನೂ ತೆಳಗ ಚೆಲ್ಲಲಾರ್ದೆ ದಾರು ಗ್ಲಾಸ್ ಅನ್ನು ಎತ್ತಿ ಕುಡ್ದಿರಲ್ಲ, ಇದೇ ಪ್ರೀತಿ ಹಾಲಿನ ಮೇಲೂ ಐತೆ.
ಹಾ ಹಾ
ನನ್ ಕೈ ಹತ್ರ ನೋಡು,
ಏ ರಗಡ್ ಬಂದ್ ನೋಡಿ. ಏ ಹೌದ್ ಹೌದು ಹುಲಿ. ಹಾ ಹಾ ಇಲ್ಲಿ ನೋಡಿ ನಮ್ಮ ಹುಡುಗರ್ರಿ.
ನಿಂದ ಗೊತ್ತೈತಿ, ನೀ ಎಂದ ದಾರು ಕುಡುದಿಲ್ಲ, ಒಟ್ಟ ಇಲ್ಲ.
ಅಕ್ಕ ಅವ್ರ ಒಟ್ಟ ಎಲ್ಲಿ ಯಾವಾಗ್ರ ಒಮ್ಮೆ ಕುಡಿತಾರ್ರಿ.
ಇನ್ನು ಮುಂದೆ ಕುಡಿಬೇಡಪ್ಪ ಅಂತ ಒಳ್ಳೆ ಬುದ್ಧಿ ಹಾಕ್ಲಿ ಭಗವಂತ.
ಇಲ್ಲಿ ನಿಮಗೊಂದು ಮಾತು ಹೇಳ್ತೀನಿ.
ಇನ್ನು ಯಾರ್ಯಾರು ಅದಿರಿಪ್ಪ, ಯಾರು ದಾರು ಕುಡಿಯಲ್ದವ್ರು?
ಏನ್ ಹೊಳೆ ಹೊಳೆ ಎಬ್ಬಿಸ್ಬೇಕನ್ರಿ ನಿಮಗ ಅಕ್ಕವ್ರ?
ಬಾಳ ಮಂದಿ ಅದಾರ, ಅದ್ರಾಗ ಒಬ್ಬವ್ರು ನಿಷೇಧಾಗ ಕೈ ಎತ್ತಾಕತ್ತಾರ.
ಇಲ್ಲಿ ನಿಮಗೊಂದು ಮಾತು ಹೇಳ್ತೀನಿ ನಾನು.
ಏನತ್ತ?
ಇಲ್ಲಿ ನಮ್ಮ ಹುಡುಗರು ಒಂದ್ ನಾಲ್ಕು ಹುಡುಗರು ಕೈ ಎಬ್ಬಿಸಿದ್ವು.
ಯಾಕೆ ವಿಚಾರ?
ಅವ್ರು ಯಾಕೆ ಎಬ್ಬಿಸ್ಯಾರ ನಿಮಗ್ ಕೂನ್ ಆಗ್ಲಿಲ್ಲ.
ಎದಕ್ಕೋ?
ಇನ್ಕ ನನ್ನ ತಾಯಿ ಬಳಗದ ಪ್ರಶ್ನೆ ಕೇಳ್ರಿ, ಯಾರು ಒಬ್ರು ಕೈ ಎಬ್ಬಿಸ್ಲಿಲ್ಲ.
ಹೌದು, ಹಂಗ
ಇವ್ರು ನಾಲ್ಕು ಮಂದಿ ತಳ ಕೂತವ್ರ ಆ ಕಡೆ ಈ ಕಡೆ ನೋಡ್ರಿ, ಯಾರು ಕೈ ಎಬ್ಸಲ್ದಂಗ ಕಾಣ್ರಿ. ನಾವು ಒಂದ್ ನಾಲ್ಕು ಮಂದಿ ಕೈ ಎಬ್ಸ್ರಿ, ಕೈ ಗಣಸ್ ಮಕ್ಳು ಜಾತಿಗೆ ಅವಮಾನ ಆಕತಿ ಎಬ್ಸಿರವ್ರು.
ಅವರು ಹೆಂಗದಾರು?
ನನಗತ್ತಿ ನೀರ್ ಹಾಕಲ್ದ ನೆಟ್ಟಿ ಹೊಡಿಯೋದಾರ ಅವರು.
ಹೇ, ನೀ ಹಂಗಂದು ಬಡಿಸ್ಕೊಂಡಾದಿ.
ಹೌದು. ಯಾಕ್ರಿವ?
ಅದಕ್ಕ ದಾರು ಕುಡಿದ್ರಿಂದ ಏನೇನ್ ಆಗ್ತದತ್ತೆ ಮುಂದ್ ಹೇಳುದದ.
ಏ ಹೇಳಲ್ರಿಪ್ಪ.
ಈಗ ಟೈಮ್ ಬಾಳ ಆಗ್ಯದ ಬಸಣ್ಣ.
ಏ ಆಗ್ಯದ್ರಿವ, ಆಗ್ಯದ.
ಅದಕ್ಕ ನಮ್ಮ ಮನಸ್ಸು ಸ್ವಚ್ಛ ಇತ್ತಂದ್ರ ನಮ್ಮ ಪ್ರಯತ್ನಕ್ಕೆ ತಕ್ಕ ಫಲ ಭಗವಂತ ಬ್ರಹ್ಮದೇವ ಕೊಟ್ಟೆ ಕೊಡ್ತಾನ ಒಂದು ಪದ ಹಾಡುದದ.
ಹೌದ್. ಏ ಹಾಡ್ರಿಪ್ಪ, ಹಾಡ್ರಿ.
ಹೆಂಗ ಕೇಳು.
ಹೆಂಗವಾ?
ನೆನದವ್ರ ಮನದಾಗ ನೆರಳಾಗಿ ಇರ್ತಾನ ಆಲದ ಮರದಂಗ.
ನೆನದವ್ರ ಮನದಾಗ ನೆರಳಾಗಿ ಇರುತ್ತಾನ ಆಲಾದ ಮರದಂಗ.
ಬಂಜಿಗೆ ಮಕ್ಕಳ ಕೊಟ್ಟ ತೊಟ್ಟಿಲ ತೋಗ್ಯಾನ ಮನಿಯಾಗ, ತೋಗ್ಯಾನ ಮನಿಯಾಗ. ಬಾಳಿಲ್ಲ ದೂರ ಹೋಗೋನು ಬಾರ ಮಾಡಲಗಿಯ ಪರಮ ದೇವರದು ಜಾತರಿ ನಡೆದೈತಿ
ಎಷ್ಟೊಂದು ಸುಂದರ. ಬಂದಾರ ಭಕ್ತರ, ಬಂದಾರ ಭಕ್ತರ. ದೇವರ ಭಕ್ತಿಯಿಂದ ದುಡಿರಿ ಬಾಳೆ ಬಂಗಾರ, ಬಾಳೆ ಬಂಗಾರ. ಏ ಬಾಳಿಲ್ಲ, ಏ ಬಾಳಿಲ್ಲ ದೂರ ಹೋಗೋನು ಬಾರ ಮಾಡಲಗೇನೋರ. ಪರಮದೇವರದು ಜಾತ್ರೆ ನಡೆದೈತಿ ಎಷ್ಟೊಂದು ಸುಂದರ.
ಪರಮ ದೇವರದು ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ. ಮಾಡಲಗಿ ಗ್ರಾಮಕ್ಕ ಬಂದಾರ ಮುತ್ಯ ಕಳಿತಾನ ಭವರೋಗ. ಪರಮ ದೇವರದು ಪವಾಡ ಉಳದೈತಿ ಕೆಟ್ಟ
ಕಲಿಯುಗದಾಗ.
ಮಾಡಲಗಿ ಗ್ರಾಮಕ್ಕ ಬಂದಾರ ಮುತ್ಯ ಕಳಿತಾನ
ಭವರೋಗ.
ನಮ್ಮ ನಿಮಗೆಲ್ಲ ಜಾತರ ನೋಡೋದು ಸಿಕ್ಕೈತಿ ಯೋಗ.
ನಮ್ಮ ನಿಮಗೆಲ್ಲ ಜಾತರ ನೋಡು ಸಿಕ್ಕೈತಿ ಯೋಗ.
ಕ್ಯಾಸರ ಇಲ್ಲದೆ ಆಸರ ಪಡೀರಿ ಅಪ್ಪನ
ಪೌಳ್ಯಾಗ,
ಮುತ್ಯಾನ ಪೌಳ್ಯಾಗ. ಬಾಳಿಲ್ಲ ದೂರ ಹೋಗೋನು ಬಾರ ಮಾಡಲಗಿಯ
ಪರಮ
ದೇವರದು ಜಾತರೆ ನಡೆದೈತಿ
ಎಷ್ಟೊಂದು ಸುಂದರ. ಬಂದಾರ ಭಕ್ತರ, ಬಂದಾರ ಭಕ್ತರ.
ದೇವರ ಭಕ್ತಿಯಿಂದ ದುಡಿರಿ ಬಾಳೆ ಬಂಗಾರ, ಬಾಳೆ ಬಂಗಾರ. ಏ ಬಾಳೆಲ್ಲ ದೂರ ಗುರುಬಾರ ಮಾಡಲಗೆ ಓರ. ಪರಮ ದೇವರ ಜಾತ್ರೆ ನಡೆದೈತಿ ಎಷ್ಟೊಂದ ಸುಂದರ.
ಪರಮ ದೇವರದು ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ. ಮಾಡಲಗಿ ಗ್ರಾಮಕ್ಕ ಬಂದಾರ ಮುತ್ಯ ಕಳಿತಾನ ಭವರೋಗ. ಪರಮ ದೇವರದು ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ. ಮಾಡಲಗಿ ಗ್ರಾಮಕ್ಕ ಬಂದಾರ ಮುತ್ಯ ಕಳಿತಾನ ಭವರೋಗ. ನಮ್ಮ ನಿಮಗೆಲ್ಲ ಜಾತ್ರೆ ನೋಡುದು ಸಿಕ್ಕೈತಿ ಯೋಗ.
ನಮ್ಮ ನಿಮಗೆಲ್ಲ ಜಾತ್ರೆ ನೋಡುದು ಸಿಕ್ಕೈತಿ ಯೋಗ.
ಬ್ಯಾಸರ ಇಲ್ಲದೆ ಆಸಾರ ಪಡೀರಿ ಅಪ್ಪನ ಪೌಳ್ಯಾಗ, ಮುತ್ಯಾನ ಪೌಳ್ಯಾಗ. ಬಾಳಿಲ್ಲ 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 ದೂರ ಹೋಗೋನು ಬಾರ ಮಾಡಲಗಿ ಊರ. ಪರಮ ದೇವರದು ಜಾತ್ರೆ ನಡೆದೈತಿ
ಎಷ್ಟೊಂದು ಸುಂದರ. ನಂಬಿಗೆ ಇಟ್ಟು ಬಂದಾರ ಬರ್ತಾರ. ನಂಬಿಗೆ ಇಟ್ಟು ಬಂದಾರ ಬರ್ತಾರ. ಪರಮ ದೇವರ ಭಕ್ತಿಯಿಂದ ದುಡಿರಿ ಬಾಳೆ ಬಂಗಾರ, ಬಾಳೆ ಬಂಗಾರ. ದೂರ ಹೋಗುದು ಬಾರ ಮಾಡಲಗೆ ಓರ. ಪರಮ ದೇವರ ಜಾತ್ರೆ ನಡೆದೈತಿ ಎಷ್ಟೊಂದು ಸುಂದರ.
ಮಾಡಲಗಿ ಗ್ರಾಮಕ್ಕ ಭಕ್ತರ ಬರತಾರ ಗಿನ್ನಿಯಿಂದ ಬಂದಂಗ. ಬಾವುಳ ಭಕ್ತಿ ತುಂಬಿ ತುಳಕತೈತಿ ಮುತ್ಯಾನ ಪೌಳ್ಯಾಗ. ಮಾಡಲಗಿ ಗ್ರಾಮಕ್ಕ ಭಕ್ತರ ಬರತಾರ ಗಿನ್ನಿಯಿಂದ ಬಂದಂಗ. ಬಾವುಳ ಭಕ್ತಿ ತುಂಬಿ ತುಳಕತೈತಿ ಮುತ್ಯಾನ ಪೌಳ್ಯಾಗ. ಬದಲಾಗಿ ಮಾಳು ಕ್ಯಾಲಿ ಬರುವರ ತಾಳ ಬಾರಿಸಿದಂಗ.
ಬಲವಾಗಿ ಬಾಳನ್ನ ಕ್ಯಾಲಿ ಬರುವರ ತಾಳ ಬಾರಿಸಿದಂಗ.
ದೇವ್ರ ಬಸಣ್ಣ ಕಾಮಿಡಿ ಮಾಡ್ತಾನ ಸಾಧು ಕೋಕಿಲನಂಗ, ಜನ ಅಂದರ್ ಕಾಮಿಡಿ ಕಿಂಗ. ದೇವ್ರ ಬಸಣ್ಣ ಕಾಮಿಡಿ ಮಾಡ್ತಾನ ಸಾಧು ಕೋಕಿಲನಂಗ, ಜನ ಅಂದರ್ ಕಾಮಿಡಿ ಕಿಂಗ. ಬಾಳಿಲ್ಲ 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 ದೂರ ಹೋಗೋನು ಬಾರ ಮಾಡಲ ಗಿಳೋರ. ಪರಮ ದೇವರದು ಜಾತ್ರೆ ನಡೆದೈತಿ ಎಷ್ಟೊಂದ ಸುಂದರ.
ತಲೆ ಹೊಡ್ಕೋರಿ, ತಲೆ ಹೊಡ್ಕೋರಿ, ಬೀಳ್ರಿ. ನಿಮ್ಮ ಮನ್ಯಾನವ್ರು ನಮ್ಮ ಮನೆಗೆ ಬರ್ಲಿ, ಕಂಪ್ಲೇಂಟ್ ಮಾಡ್ಲಿ, ನಾ ಜೈಲ್ನಾಗ ಹೋಗಿ ಬೀಳಿ. ಎಟ್ಟರ ಎಷ್ಟ್ ಕಾಡಕತ್ತು ಯಾರ್ದ ತಲೆ ಹೊಡೆದ್ರಿ ನೀವು? ನಾ ಹೇಳೋತಕ ಹೇಳಿದಂದ್ರ ನಿಮ್ಮ ಅವ್ರು ಏನಾಗಿತ್ತ ಅಲ್ಲೇ ನಿಂದ್ರು.
ಏ.